ನನ್ನ ಕೆಪಾಸಿಟಿ ಇಷ್ಟು, ಎಫ್ ಡಿ ಎ ಆಗ್ತೀನಿ. ಎಫ್ ಡಿ ಎ ಅಲ್ಲ, ನೀನು ಆಗ ಪ್ರೈಮ್ ಮಿನಿಸ್ಟರ್. ರವಿ ಚನ್ನಣ್ಣ ನಾನು ಅದನ್ನೇ ಹೇಳಿದೆ, ಕಂಡಕ್ಟರ್ ಆಗ್ತೇನೆ ಅಂತ ಹೊರಟವನಿಗೆ ನಾನು ಹೇಳಿದೆ, ಕಂಡಕ್ಟರ್ ಆಗೋದು ನೀನು I A S ಮಾಡ್ಬೇಕು ನೀನು. ಮಾಡಿದ್ನಾ ಇಲ್ವೋ? ಎಷ್ಟು ಜನ ಇವತ್ತು I A ಎಸ್ಗಳು I P ಎಸ್ಗಳು ಮಾಡಬಹುದಾದ ಹುಡುಗರು ಇವತ್ತು ಕಂಡಕ್ಟರ್ಗಳು, ಡ್ರೈವರ್ಗಳು, ಎಫ್ ಡಿ ಎಗಳು, ಎಸ್ ಡಿ ಎಗಳು ಆಗಿ ಒದ್ದಾಡ್ತಾ ಇದ್ದಾರೆ ನಮ್ಮ ಹುಡುಗರು.
ಅಲ್ಲ, ವೃತ್ತಿ ಗೌರವವನ್ನು ಇಟ್ಕೊಂಡೇ ಮಾತಾಡೋಣ.
That is okay, that is okay.
S, ಯಾ ಕರೆಕ್ಟ್.
ನಾ ಹೇಳೋದು ಅಲ್ಲ ಅಲ್ಲ, ನಾನು ಹೇಳುವಂಥದ್ದು ಇಷ್ಟೇ.
ಅವರ ಕ್ಷಮತೆ ಇನ್ನೂ ಜಾಸ್ತಿ ಇತ್ತು, ಅವರ ಕ್ಷಮತೆ ಇನ್ನೂ ಜಾಸ್ತಿ ಇತ್ತು.
ನಾ that is fine, yes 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 okay.
They they were not made for the
ಅದನ್ನು ನಾನು I don't demean, I I don't see I I am not undermining the dignity or glory of any job for that matter.
yes yes
ನಾನು ಹೇಳುವಂಥದ್ದು ಇಷ್ಟೇ, ಆನೆ ಆನೆಯ ಕೆಲಸ ಮಾಡಲಿ, ಬೆಕ್ಕು ಬೆಕ್ಕಿನ ಕೆಲಸ ಮಾಡಲಿ. ಬೆಕ್ಕಿನಿಂದ ನಾನು ನೀನು ಹುಲಿಯಾಗಬೇಕು ಅಂತ ಬಯಸಲ್ಲ, ಆದರೆ ಆನೆ ಇಲಿಯಂತ ಕೆಲ ಬದುಕಬಾರ್ದು.
yes
ಪ್ರತಿಯೊಬ್ಬ ಭಾರತೀಯನು ಹುಟ್ಟಿರೋದು ಇಡೀ ಪ್ರಪಂಚಕ್ಕೆ ಜ್ಞಾನ ಕೊಡುವುದಕ್ಕೆ, ಬೌದ್ಧಿಕವಾಗಿ ಪ್ರಪಂಚವನ್ನು ಆಳುವುದಕ್ಕೆ. ವಿವೇಕಾನಂದರು ಇದನ್ನು ಕಂಡು ಹಿಡ್ಕೊಂಡು ಬಂದು ಮೆಡ್ರಾಸ್ ಲೆಕ್ಚರ್ನಲ್ಲಿ ಹೇಳಿದ್ರು, the whole world is in need of light and India alone has that light. ಇವತ್ತು ಈ ಚಂದ್ರಯಾನದಲ್ಲಿ ನೋಡಿದ ಮೇಲೆ ಗೊತ್ತಾಗ್ತಾ ಇದೆ ಒಬ್ಬ ಇಂಡಿಯನ್ನ ಬ್ರೈನ್ ಏನು ಅಂತ. ಇದನ್ನು ನಾನು ನಲವತ್ತು ವರ್ಷಗಳಿಂದ ಎಲ್ಲ ಸ್ಪೀಚ್ಗಳಲ್ಲಿ ಹೇಳ್ತಾ ಇದ್ದೇನೆ. We are the most intellectual race in the world. ಯಾಕೆಂದರೆ ನಾನು ಏಳು ಸಲ ಅಮೆರಿಕಾಗೆ ಹೋಗಿದ್ದೇನೆ. ಹೋದಾಗೆಲ್ಲ ಒಂದು ಯೂನಿವರ್ಸಿಟಿ, ಒಂದು ಕಾಲೇಜು, ಒಂದು ಸ್ಕೂಲು ವಿಸಿಟ್ ಮಾಡ್ತೇನೆ. ಅಲ್ಲೆಲ್ಲ ನಾನು ಕಾಣೋದೇನು ಗೊತ್ತಾ? ಹತ್ತು ಜನ ಟಾಪರ್ಸಲ್ಲಿ ಎಂಟು ಜನ, ಏಳು ಜನ ಇಂಡಿಯನ್ಸ್. ಯಾವ ಸ್ಕೂಲಿಗಾದರೂ ಹೋಗಿ ಅಮೆರಿಕದಲ್ಲಿ, ಅಮೆರಿಕದಲ್ಲಿ ಇಂಗ್ಲೆಂಡಿನ ಹುಡುಗರಿಲ್ಲ, ಜರ್ಮನಿ ಹುಡುಗರಿಲ್ಲ, ಜಾಪನೀಸ್ ಇಲ್ಲ, ಇಟಾಲಿಯನ್ಸ್ ಇಲ್ಲ. ಇವ್ರನ್ನೆಲ್ಲ ಗಂಟು ಕಟ್ಟಿ ಇಂಡಿಯನ್ ಹುಡುಗರು ಮೂಲೆಗೆ ಬಿಸಾಕಿದ್ದಾರೆ. ಯಾಕೆಂದ್ರೆ ಆವತ್ತೇ ನೂರ ಐವತ್ತು ವರ್ಷಗಳ ಹಿಂದೆ ಜಮ್ಶೆಡ್ಜಿ ಟಾಟಾಗೆ ವಿವೇಕಾನಂದರು ಹೇಳಿದ್ರು, we are the most intellectual race in the world Tata. ಬೆಂಗಳೂರಿನಲ್ಲಿ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ ಮಾಡಿ ವರ್ಲ್ಡ್ ಕ್ಲಾಸ್ ಸೈಂಟಿಸ್ಟ್ಗಳು ಬರ್ತಾರೆ. ಟಾಟಾ ಅದರ ಪ್ರಕಾರವೇ ಇವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ನೀವೇನು ಕರಿತೀರಿ ಅದನ್ನು ಟಾಟಾ ಮಾಡಿ, ಹಿಂದೆ ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಹೆಸರು. ವಿವೇಕಾನಂದರು ಇದನ್ನು ಯಾವತ್ತೂ ಹೇಳಿದ್ರು. ಸೊ ಭಾರತೀಯನೇ ಬೌದ್ಧಿಕವಾಗಿ ಪ್ರಪಂಚವನ್ನು ಆಳುವ ಸಾಮರ್ಥ್ಯ ನೀನು ಇಟ್ಕೊಂಡು ಆ ಕೆಲಸಕ್ಕೆ ನೀನು ಹೋಗಬೇಕಾಗಿರ್ತಕ್ಕಂಥದ್ದು. ಇವತ್ತು ಇಸ್ರೋ ಸೈಂಟಿಸ್ಟ್ಗಳು ಒಂದು ಒಂದು ಝಲಕ್ ಕೊಟ್ಟರು, ಒಬ್ಬ ಇಂಡಿಯನ್ ಸೈಂಟಿಸ್ಟ್ನ ಸ್ಟ್ಯಾಂಡರ್ಡ್ ಏನು ಅಂತ. ನನಗಿದು ಐವತ್ತು ವರ್ಷದ ಹಿಂದೆ ಗೊತ್ತಿತ್ತು, ಯಾಕೆಂದ್ರೆ ನಾನು ವಿವೇಕಾನಂದರನ್ನು ಓದಿದ್ದೆ. ಇವತ್ತಿನ ಸಮಾಜದ ಎಲ್ಲ ದೋಷಗಳಿಗೂ, ವಿದ್ಯಾರ್ಥಿಗಳ ಗುಂಪುಗಳಲ್ಲಿರ್ತಕ್ಕಂಥ ದೋಷಗಳಿಗೂ, ಸಾಮಾಜಿಕ ದೋಷಗಳಿಗೂ ನಾನು ಒಂದು ಪರಿಹಾರ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಸ್ವಾಮಿ ವಿವೇಕಾನಂದರನ್ನು ಓದಿ. ನಿಮ್ಮಲ್ಲಿರ್ತಕ್ಕಂಥ ಕೀಳರಿಮೆ, ಯಾರೋ ನಮಗೆ ಹೆಲ್ಪ್ ಮಾಡಬೇಕು, ಯಾರೂ ಹೆಲ್ಪ್ ಮಾಡಬೇಕಾಗಿಲ್ಲ, ನಾನು ಹೆಲ್ಪ್ ಮಾಡೋಕಿರೋದು. ನಾನು ನೂರು ಜನರಿಗೆ ಹೆಲ್ಪ್ ಮಾಡೋ ತಾಕತ್ತಿರೋನು, ನನಗೆ ಯಾಕೆ ಯಾರಾದರೂ ಹೆಲ್ಪ್ ಮಾಡಬೇಕು, ನನಗೆ ಯಾಕೆ ಹೆಲ್ಪ್ ಮಾಡಬೇಕು? ಇದು ಕೇವಲ ರವಿದೊಂದು ಎಕ್ಸಾಂಪಲ್ ಕೊಟ್ಟೆ. ಈ ಥರದ ಒಂದು ಇಪ್ಪತ್ತು ಹುಡುಗರಿದ್ದಾರೆ ನನ್ನ ಹತ್ರ. ಎಕ್ಸಾಮ್ನಲ್ಲಿ ಕಾಪಿ ಹೊಡೆದು ನನ್ನ ಮುಂದೆ ಭವಿಷ್ಯ ಏನು ಅಂತ ಅಳ್ತಾ ನನ್ನ ಹತ್ರ ಬಂದವನು ಇವತ್ತು ವರ್ಷಕ್ಕೆ ಐವತ್ತು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ತಾನೆ.
ಬಸವನ ಬಾಗೇವಾಡಿ ಹುಡುಗ ಹಾರ್ವರ್ಡಲ್ಲಿ ಪಿ ಎಚ್ ಡಿಗೆ ಸೀಟ್ ತಗೊಂಡು ಹಾರ್ವರ್ಡಲ್ಲಿ fifty thousand rupees, fifty thousand dollars per year scholarship ತಗೊಂಡು ಹೊರಟಿದ್ದಾನೆ. ಹತ್ತು ಸಾವಿರ ರೂಪಾಯಿ ಸಂಬಳ ಬರುವಂಥದ್ದು ಏನೋ ಕೆಲಸ ಕೊಡಿಸಿ ಸ್ವಾಮೀಜಿ ಅಂತ ಬಂದಿದ್ದ ಬಸವನ ಬಾಗೇವಾಡಿ ಹುಡುಗ. ಬಹುಶಃ ಇಡೀ ಉತ್ತರ ಕರ್ನಾಟಕದಲ್ಲಿ Harvard P H D seat ತಗೊಂಡು ಅವನೊಬ್ಬನೇ ಇರಬೇಕು. ಇದು ಈ ಮಾತುಗಳನ್ನೇ ಇವರಿಗೆಲ್ಲ ನಾನು ಹೇಳಿದ್ದು. ನಾನು ಈಗೇನು ಹೇಳ್ತಾ ಇದ್ದೀನಿ ಇಲ್ಲಿ, ಈ ಮಾತುಗಳನ್ನೇ ಈ ಹುಡುಗರಿಗೆಲ್ಲ ಹೇಳಿ ಹೇಳಿ, can you imagine, ಹತ್ತು ಸಾವಿರ ರೂಪಾಯಿ ಸಂಬಳ ಬೇಕು ಅಂತಂದವನು ಹಾರ್ವರ್ಡಲ್ಲಿ Rhodes scholarship, some scholarship, fifty thousand dollars per year, Harvard, Oxford ಕೂಡ ಅಲ್ಲ, ಹಾರ್ವರ್ಡ್. ಪ್ರತಿ ಭಾರತೀಯನ ರಕ್ತದಲ್ಲಿ ಈ ಸಾಮರ್ಥ್ಯ ಇದೆ. ಇವರನ್ನು ನಾವು, ನೀವು ಹಿಂದುಳಿದ, ಮೊದಲನೇದಾಗಿ ಹಿಂದುಳಿದವರು ಅಂತ ನಾವು ಅವ್ರನ್ನ ಆ ಪದ ತೆಗಿಬೇಕು, ಆ ಪದವನ್ನೇ ತೆಗಿಬೇಕು ಮೊದಲನೇದಾಗಿ.
ಓಕೆ.
ಭಾರತೀಯ ಯಾರು ಎಂದು ಹಿಂದುಳಿದವನಲ್ಲ. ಯಾಕೆ? If knowledge is power, nobody in this world has got as much potentiality for gaining the knowledge as you have. ಈ ಪ್ರಪಂಚದಲ್ಲಿ ನಾಲೆಡ್ಜ್ ತಗೊಳ್ಳೋ ಸಾಮರ್ಥ್ಯ ನಿಮಗಿರೋಷ್ಟು ಯಾರಿಗೂ ಇಲ್ಲ. ಅಮೆರಿಕದಲ್ಲಿರೋ ಇಂಡಿಯನ್ಸ್ ಪ್ರೂವ್ ಮಾಡಿದ್ದಾರೆ ಅದನ್ನು. ನೀವು ಹೆಂಗೆ ಹಿಂದುಳಿದವರಾಗ್ತೀರಿ?